ಸ್ವಾಮಿ ಮಹಾರಾಜ್ ಕಿ ಜೈ.
ಸ್ವಾಮಿ ಮಹಾರಾಜ ಕಿ, ಶ್ರೀಮನ್ ನರಸಿಂಹ ಸರಸ್ವತಿ ಸ್ವಾಮಿ ಮಹಾರಾಜ ಕಿ ಜೈ.
ನರಸಿಂಹ ಸರಸ್ವತಿ ಸ್ವಾಮಿ ಮಹಾರಾಜ್ ಕಿ ಜೈ.
ಇದು ಗಾಣಗಾಪುರ ಕ್ಷೇತ್ರದ ದತ್ತಾತ್ರೇಯನ ಎರಡನೇ ಅವತಾರ ಸ್ಥಾನ. ಗಾಣಗಾಪುರಕ್ಕೆ ಬಂದು ಸುಮಾರು ಆರುನೂರ ಮೂವತ್ತು ವರ್ಷ ಆಯಿತು. ಹೆಸರು ನರಸಿಂಹ ಸರಸ್ವತಿ, ಎರಡನೇ ಅವತಾರ. ಮೊದಲನೇ ಅವತಾರ ಶ್ರೀಪಾದ ಶ್ರೀವಲ್ಲಭ ಸ್ವಾಮಿಗಳು, ಎರಡನೇ ಅವತಾರ ನರಸಿಂಹ ಸರಸ್ವತಿ ಸ್ವಾಮೀಜಿಯವರು. ಇಲ್ಲಿ ಈ ಜಾಗದಲ್ಲಿ ಪಾದುಕ ಇತ್ತು, ಅದೃಶ್ಯ ಆಗಿತ್ತು. ಅದಕ್ಕೆ ಈ ಜಾಗಕ್ಕೆ ದೇವಸ್ಥಾನ ಅಲ್ಲ, ನಿರ್ಗುಣ ಮಠ ಅಂತೇಳಿ ಒಂದು ಉಲ್ಲೇಖ. ಇದು ಪರಂಪರಾಗತವಾಗಿ ಬಂದಂಥ ಒಂದು ವಿಶೇಷ ದೇವಸ್ಥಾನ. ದತ್ತ ಜಯಂತಿ ಕಾರ್ಯಕ್ರಮ, ಮೂರು ದತ್ತಾತ್ರೇಯ ಬ್ರಹ್ಮ ವಿಷ್ಣು ಮಹೇಶ್ವರ ಇವರ ಅವತಾರ ಆಗಿದ್ದು ದತ್ತ ಜಯಂತಿ ದಿವಸ. ದತ್ತ ಜಯಂತಿ ಆಗಿದ್ದು ಚತುರ್ದಶಿ ಮೇಲೆ ಹುಣ್ಣಿಮೆ ಇದ್ದಂಥ ಒಂದು ವಿಶೇಷ ಪರ್ವಕಾಲದಲ್ಲಿ ಜನ್ಮ ಆಯಿತು. ದತ್ತನ ಜನ್ಮ ಆಗಿದ್ದು ಅತ್ರಿ ಮತ್ತು ಅನಸೂಯ ಮುನಿಗಳ ಉದರದಿಂದ. ಜನ್ಮ ಆದ ತಕ್ಷಣ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಜನ್ಮ ಆದ ಒಂದು ಪ್ರಯುಕ್ತವಾಗಿ ದತ್ತನ ಜನ್ಮ ಸರಿಯಾಗಿ ಹದಿನಾಲ್ಕು ತಾರೀಕು ಶನಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೊಟ್ಟಿಲು ಸೇವೆ ಇರುತ್ತೆ. ಆ ಕಾರ್ಯಕ್ರಮ ಸಲುವಾಗಿ ಲಕ್ಷಾಂತರ ಜನರು ಈ ದತ್ತಸ್ಥಾನದಲ್ಲಿ ಬಂದು ಅನ್ನದಾನ, ಅನ್ನದಾನ ಪ್ರಸಾದ ಮತ್ತು ಮಹಾನೈವೇದ್ಯ, ಪಾಲ್ಕಿ ಸೇವಾ, ರಥೋತ್ಸವ ಎಲ್ಲ ಸೇವೆ ಜರುಗುತ್ತೆ.
ಶೀರ್ಷಮಾಸೆ ಸ್ಥಿತೇ ಪಕ್ಷೆ ಚತುರ್ದಶ್ಯಾಂ ಬುಧೇ ದಿನೇ ರೋಹಿಣಿ ನಕ್ಷತ್ರ ಸಂಯುಕ್ತಂ ಅವತೀರ್ಣೋ ದಿಗಂಬರ ಅಂಥೇಳಿ ಗುರುಚರಿತ್ರದಲ್ಲಿ ಉಲ್ಲೇಖ ಇದೆ. ಹೀಗಾಗಿ ದತ್ತ ಮಹಾರಾಜರ ಜನ್ಮ ಮಾರ್ಗಶೀರ್ಷ ಮಾಸದಲ್ಲಿ ಚತುರ್ದಶಿ ದಿವಸ ಜನ್ಮೋತ್ಸವ ಆಗಿದ್ದು, ಹೀಗಾಗಿ ಇಲ್ಲಿ ಚತುರ್ದಶಿ ದಿವಸನೇ ತೊಟ್ಟಿಲೋತ್ಸವ ನಡೆಯುತ್ತೆ. ಮಾರನೇ ದಿನ ಹುಣ್ಣಿಮೆಗೆ ರಥೋತ್ಸವ ಇರುತ್ತೆ. ಹೀಗಾಗಿ ಇಲ್ಲಿ ನರಸಿಂಹ ಸರಸ್ವತಿಗಳ ಅವತಾರದಿಂದ ಇಲ್ಲಿ ಗಾಣಗಾಪುರದಲ್ಲಿ ನೆಲೆಸಿ ನಿರ್ಗುಣ ಮಠದಲ್ಲಿ ನಿರ್ಗುಣ ಪಾದುಕೆ ಇಟ್ಟು ಗುಪ್ತ ಆಗ್ತೀನಿ ಅಂತೇಳಿ ಅವ್ರು ಹೇಳಿದ ಪ್ರಕಾರ, ಹೀಗಾಗಿ ಇಲ್ಲಿ ನಿರ್ಗುಣ ಪಾದುಕೆ ಪೂಜೆ, ಬೆಳಿಗ್ಗೆ ಕಾಕಡಾರತಿ, ಆಮೇಲೆ ಆರು ಗಂಟೆಗೆ ಸಂಸ್ಥಾನದ ಪೂಜೆ ಆದ್ಮೇಲೆ ಮಂಗಳಾರತಿ, ಮಧ್ಯಾಹ್ನ ಕಾಲದಲ್ಲಿ ತೊಟ್ಟಿಲ್ ಸೇವೆ ಹನ್ನೆರಡು ಗಂಟೆಗೆ, ಅಲ್ಲಿ ಅದಾದ ತಕ್ಷಣ ಮಹಾನೈವೇದ್ಯ, ಪ್ರಸಾದ, ಅನ್ನ ಸಂತರ್ಪಣಾ ವಿತರಣೆ, ಮಧುಕರಿ ಭಿಕ್ಷಾನ್ನದಾನ ಅಂತೇಳಿ ಸ್ವತಃ ಗುರುಗಳು ಇಲ್ಲಿ ಗುಪ್ತ ರೂಪದಲ್ಲಿ ಭಿಕ್ಷಾನ್ನದಾನ ತಗೊಂಡಿದ್ದು. ಹೀಗಾಗಿ ಇಲ್ಲಿ ಪ್ರತಿನಿತ್ಯ ಬಂದಂತ ಭಕ್ತಾದಿಗಳಿಗೆ ನಾವು ಅರ್ಚಕರೆಲ್ಲರೂ ಸೇರಿ ಇಲ್ಲಿ ಬಂದ ಭಕ್ತಾದಿಗಳಿಗೆ ಸೇರಿ ಎಲ್ಲರೂ ಅನ್ನ ಸಂತರ್ಪಣೆ ಮಾಡ್ತೇವೆ. ಸಾಯಂಕಾಲ ಪಲ್ಲಕ್ಕಿ ಉತ್ಸವ ಇರುತ್ತೆ ಏಳು ಗಂಟೆಗೆ ಮಹಾಮಂಗಳಾರತಿ ಆದಮೇಲೆ ಪಲ್ಲಕ್ಕಿ ಸೇವೆ. ಹೀಗಾಗಿ ಇಲ್ಲಿ ರಾತ್ರಿ ಒಂಬತ್ತು ಗಂಟೆವರೆಗೆ ನಡೆಯುತ್ತೆ ಆ ಪಲ್ಲಕ್ಕಿ ಸೇವೆ. ಚತುರ್ದಶಿ ದಿವಸ ಯಾಕೆ ಮಾಡ್ಬೇಕಂತಂದ್ರೆ ಮಹಾರಾಜರು ಹುಟ್ಟಿದ್ದೇ ಅವತ್ತಿನ ದಿವಸ. ಹೀಗಾಗಿ ಇಲ್ಲಿ ಚತುರ್ದಶಿ ದಿವಸನೇ ತೊಟ್ಟಿಲಿ ಉತ್ಸವ ಆಗುತ್ತೆ. ಇದು ದತ್ತಾತ್ರೇಯ ಜನ್ಮೋತ್ಸವ ಅಂತ ಹೇಳಿ.
ಸರ್ವ ಸರ್ವಸಾಮಾನ್ಯವಾಗಿ ಜನರಿಗೆ ಚತುರ್ದಶಿ ಗೊತ್ತಾಗೋಲ್ಲ ಅಂತ ಹುಣ್ಣಿಮೆಗೆ ಮಾಡ್ತಾರೆ. ಅದು ಮಾರ್ಗಶೀರ್ಷ ಹುಣ್ಣಿಮೆ ಎಲ್ಲ ಸರ್ವಸಾಮಾನ್ಯ ಜನರಿಗೆ ಗೊತ್ತಾಗುತ್ತೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಮಾಡೋದು ಒಂದು ಸಂಪ್ರದಾಯ, ಅದು ಆಗಲ್ಲ ಅಂತ ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಮಾಡುವ ಒಂದು ಪದ್ಧತಿ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆ ಇದೆ. ಆದರೆ ಗಾಣಗಾಪುರದಲ್ಲಿ ಅದೇ ತಿಥಿ ಅದೇ ಮುಹೂರ್ತ ಮೇಲೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ತೊಟ್ಟಲು ಸೇವೆ ಆಗುತ್ತೆ. ಎಲ್ಲ ಸದ್ಭಕ್ತರು ಈ ಸೇವೆಯನ್ನು ಲಾಭ ಪಡೆದು ದತ್ತನ ಕೃಪಾಶೀರ್ವಾದ ಪಡೆಯಬೇಕಾಗಿ ವಿನಂತಿ. ನಮ್ಮ ಹೆಸರು ಮುಖ್ಯ ದೇವಸ್ಥಾನ ಅರ್ಚಕರು ಶ್ರೀ ಕೃಷ್ಣಂ ಭಟ್, ಬಾಲಚಂದ್ರ ಭಟ್ ಪೂಜಾರಿ ಮತ್ತು
ಯೋಗೇಶ್ ವಾಮನ್ ಭಟ್ ಪೂಜಾರಿ ನಮ್ಮ ಹೆಸರು.
ಶ್ರೀ ಗುರುದೇವ ದತ್ತ ಸ್ವಾಮಿ ಮಹಾರಾಜ್ ಕಿ ಜೈ.
ಶ್ರೀ ಗುರುದೇವ ದತ್ತ.